Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಿನ್ನೆ ಕೊಡಗಿನಲ್ಲಿ ಕಾವೇರಿ ತೀರ್ಥೋದ್ಭವ ಹಿನ್ನೆಲೆ srirangapatna ದಲ್ಲಿ ಕಾವೇರಿ ನದಿಗೆ ನೆರವೇರಿದ kaveri aarti. srirangapatna ದ ತಾಲೂಕು ಆಡಳಿತದಿಂದ kaveri aarti. ಪಟ್ಟಣದ ಸ್ನಾನಘಟ್ಟ ಬಳಿ ರಾತ್ರಿ ಗಂಗಾರತಿ ಮಾದರಿಯ ಆರತಿ ಮಾಡಲಾಗಿದೆ. ತಹಶೀಲ್ದಾರ್, ಪುರಸಭೆ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಕಾವೇರಿ ನದಿಗೆ ಪೂಜಾ ಕಾರ್ಯವನ್ನು ಮಾಡಿ ಆರತಿ ಪೂಜೆಯನ್ನು ಮಾಡಲಾಗಿದೆ. ರಂಗನಾಥ ದೇಗುಲದ ಮುಖ್ಯ ಅರ್ಚಕ ವಿಜಯ್ ಇದರ ಸಾರಥಿ ಆಗಿದ್ರು. ಇವರ ನೇತೃತ್ವದಲ್ಲಿಯೇ ಈ ಒಂದು ಕಾರ್ಯವನ್ನು ಮಾಡಲಾಗಿದೆ.
ಬ್ರದರ್ ಆಗಿದ್ರೆ ಒಂಚೂರು ಹಿಂದೆ, ಒಂದೇ ಒಂದು ಸೆಕೆಂಡ್, ಒಂದೇ ಒಂದು ಸೆಕೆಂಡ್. ಇದೆ ಇದೆ ಇದೆ, ಜೀವನ ಅಲ್ಲೇ ಇದೆ.
ಜಯ ಜಯ ಕಾವೇರಿ ಅಮ್ಮ ಜಯ ಜಯ ಕಾವೇರಿ, ಭಕುತಿಯಿಂದಲೇ ಬೆಳಗುವೆ ಆರತಿ, ಭಕುತಿಯಿಂದಲೇ ಬೆಳಗುವೆ ಆರತಿ ಅಮ್ಮ ಕಾವೇರಿ, ಓಂ ಜಯ ಜಯ ಕಾವೇರಿ.
ಕಾವೇರ ಮುನಿಗಳ ತಪದಿಂಜನಿಸಿದೆ ಭುವಿ
ಹಾಗೆ ನಿಮ್ಮ ತಂದೆಯವ್ರದ್ದು ಒಂದು ಫೋಟೋ ತಗೋತೀನಿ, ಹಿಂದೆ ಒಂಚೂರು.
ಭವರೋಗ ನಿವಾರಿಣಿಯೇ, ಮುನಿ ಅಗಸ್ತ್ಯರ ವರಿಸಿದೆ ನೀನು, ಮುನಿ ಅಗಸ್ತ್ಯರ ವರಿಸಿದೆ ನೀನು, ಜಯ ಜಯ ಕಾವೇರಿ.